ಹಾಯ್, ನಮಸ್ಕಾರ ಸ್ನೇಹಿತರೆ. ಈ ವಿಡಿಯೋದಲ್ಲಿ ನಾವು ಈರುಳ್ಳಿ ರೈತರಿಗೆ ಒಂದು ಶುಭವಾರ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂದವರಿಗೆ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಈರುಳ್ಳಿ ರೈತರಿಗೂ ಶುಭವಾರ್ತೆ. ಐದು ಲಕ್ಷ ಟನ್ನುಗಳ ಈರುಳ್ಳಿ ಕೊಂಡುಕೊಳ್ಳುವುದಕ್ಕೆ ಕೇಂದ್ರ ಸರ್ಕಾರವು ಗ್ರೀನ್ ಸಿಗಲ್ ಸಿಗ್ನಲ್ ನೀಡಿದೆ. ಇಂದಿನವರೆಗೂ ಈರುಳ್ಳಿ ರಫ್ತು ಮಾಡುವುದನ್ನು ನಿಷೇಧಿಸಿದ ಕೇಂದ್ರ ಸರ್ಕಾರ ಈ ಚುನಾವಣೆ ಸಮಯದಲ್ಲಿ ಈರುಳ್ಳಿ ರೈತರಿಗೆ ಶುಭವಾರ್ತೆ ನೀಡಲಾಗಿದೆ. ಕೇಂದ್ರ ಸರ್ಕಾರವು ಐದು ಲಕ್ಷ ಟನ್ನುಗಳ ಈರುಳ್ಳಿಯನ್ನು ಕೊಂಡುಕೊಳ್ಳುವುದೆಂದು ಪ್ರಕಟಣೆ ಮಾಡಲಾಗಿದೆ. ಇಪ್ಪತ್ತಿಪ್ಪತ್ತ್ಮೂರು ಏಪ್ರಿಲ್ನಿಂದ ಇಪ್ಪತ್ತಿಪ್ಪತ್ತ್ನಾಲ್ಕು ಮಾರ್ಚ್ವರೆಗೆ ಇರುವ ಸೀಸನ್ನಲ್ಲಿ ಬಫರ್ ಸ್ಟಾಕಿಗಾಗಿ ಕೇಂದ್ರ ಸರ್ಕಾರವು ಏಳು ಲಕ್ಷ ಈರುಳ್ಳಿಯನ್ನು ಏಳು ಲಕ್ಷ ಈರುಳ್ಳಿಯನ್ನು ಖರೀದಿಸಲ್ಪಟ್ಟಿತು. ಆದರೂ ಪ್ರಭುತ್ವವು ಯಾವಾಗಲೂ ಕಡಿಮೆ ಬೆಲೆಯಲ್ಲಿ ಈರುಳ್ಳಿಯನ್ನು ಖರೀದಿಸಲಿಲ್ಲ ಮತ್ತು ಕಳೆದ ರಬಿ ಋತುವಿನಲ್ಲಿ ಕೆ ಜಿಗೆ ಈರುಳ್ಳಿಯನ್ನು ಸರಾಸರಿ ಹದಿನೇಳು ರೂಪಾಯಿಗೆ ಕೊಂಡುಕೊಂಡಿದೆ ಎಂದು ಪ್ರಕಟಣೆ ಮಾಡಲಾಗಿದೆ. ಈ ವರ್ಷವೂ ಈರುಳ್ಳಿ ಬಫರ್ ಸ್ಟಾಕ್ಗಾಗಿ ಖರೀದಿಸುವ ಅವಧಿಯನ್ನು ಹೆಚ್ಚಿಸಿದೆ ಮತ್ತು ಇಲ್ಲಿ ಖರೀದಿಸಿದ ಏಳು ಲಕ್ಷ ಟನ್ನುಗಳಲ್ಲಿ ಪ್ರಸ್ತುತ ಇಪ್ಪತ್ತೈದು ಸಾವಿರ ಟನ್ನುಗಳು ಮಾತ್ರ ಬಫರ್ ಸ್ಟಾಕ್ ಪ್ರದರ್ಶನ. ಇನ್ನು ಇಪ್ಪತ್ತೈದು ಮಾರಾಟ ಇಪ್ಪತ್ತ ಇಲ್ಲಿ ರಿಟೇಲ್ ಬೆಲೆ ಬಂದು ಇಪ್ಪತ್ತೈದು ರೂಪಾಯಿ ಮಾರಾಟ ಮಾಡುತ್ತಿದೆ ಮತ್ತು ಇಲ್ಲಿ ಹೋಲ್ಸೇಲ್ ಮಾರ್ಕೆಟ್ಗಳಲ್ಲಿ ಇರುವ ದರಗೆ ವಿಕ್ ವಿಕ್ರಯವನ್ನು ಈರುಳ್ಳಿ ಮಾರಾಟ ಧಾರಣೆ ಮಾಡಲಾಗ್ತಿದೆ. ಇನ್ನು ಚುನಾವಣೆಯಲ್ಲಿ ಸಮಯದಲ್ಲಿ ಕೇಂದ್ರ ಸರ್ಕಾರ ತೆಗೆದುಕೊಂಡ ನಿರ್ಧಾರ ಈರುಳ್ಳಿ ರೈತರಿಗೆ ಸ್ವಲ್ಪ ಹೋರಾಟವನ್ನು ನೀಡಲಾಗಿದೆ ನೀಡ ನೀಡಲಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಒಂದು ಈರುಳ್ಳಿ ರೈತರನ್ನು ಅಲ್ಲದೆ ಎಲ್ಲ ತರಹ ಬೆಲೆಗಳನ್ನು ಖರೀದಿಸಿ ಅನ್ನದಾತನನ್ನು ಸರ್ಕಾರವು ಪಡೆದುಕೊಳ್ಳುವ ಜವಾಬ್ದಾರಿಯನ್ನು ಗುರುತಿಸಬೇಕು. ಏಪ್ರಿಲ್ ಒಂದನೇ ತಾರೀಕಿಂದ ಈರುಳ್ಳಿಯನ್ನು ಮಾರಾಟ ಈ ಸರ್ಕಾರವು ಕೊಂಡುಕೊಳ್ಳಲಾಗುತ್ತದೆ ಸ್ನೇಹಿತರೆ. ಇದಿಷ್ಟು ಈರುಳ್ಳಿ ರೈತರಿಗೂ ಒಂದು ಶುಭ ವಾರ್ತೆ ಅಂತ ಹೇಳ್ಬೋದು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂತಹ ತಾಜಾ ಕೃಷಿ ಮಾರ್ಕೆಟ್ ವಿಡಿಯೋಸ್ಗಳಿಗಾಗಿ ಈ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.